ನಮಸ್ಕಾರ, ನಾವು VO ಪ್ರೊಫೈಲ್ನಲ್ಲಿ ಮೊಬೈಲ್ ನಂಬರ್ ಟ್ಯಾಬಿಗೆ ಬಂದಿದ್ದೇವೆ. ಇಲ್ಲಿ ಪದಾಧಿಕಾರಿಗಳ ಹಾಗೂ ಸಹಿದಾರರ ಮೊಬೈಲ್ ಸಂಖ್ಯೆಗಳನ್ನು ನಾವು ಕಾಣುತ್ತೇವೆ. ಇಲ್ಲಿ ಯಾವುದೇ ಮೊಬೈಲ್ ನಂಬರನ್ನು ಎಂಟ್ರಿ ಮಾಡಲು ಅವಕಾಶವಿಲ್ಲ. ನಾವು ಈ ಹಿಂದೆ ಸದಸ್ಯರ ಪ್ರೊಫೈಲ್ ಮಾಡುವಾಗ ಅವರ ಫೋನ್ ನಂಬರ್ಗಳನ್ನು ನಾವಲ್ಲಿ ಎಂಟ್ರಿ ಮಾಡಿರೋದರಿಂದ, ಆ ಸದಸ್ಯರನ್ನು ನಾವು ಪದಾಧಿಕಾರಿಗಳನ್ನಾಗಿ ಸಹಿದಾರ ಸಹಿದಾರರನ್ನಾಗಿ ಆಯ್ಕೆ ಮಾಡಿರೋದ್ರಿಂದ ಅವರ ಮೊಬೈಲ್ ಸಂಖ್ಯೆಗಳು ಇಲ್ಲಿ ಕಾಣಿಸುತ್ತವೆ. ನಂತರ ವಿಳಾಸದ ಪರದೆಗೆ ಬಂದಿದ್ದೇವೆ. ಇಲ್ಲಿ ವಿಳಾಸವನ್ನು ಆಯ್ಕೆ ಮಾಡಬೇಕು. ಕೆಳಗೆ ಪ್ಲಸ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಅಲ್ಲಿ ವಿಳಾಸವನ್ನು ನಾವು ಎಂಟ್ರಿ ಮಾಡಬೇಕು. ಅಡ್ರೆಸ್ ಲೈನ್ ಒನ್ನಲ್ಲಿ ನಾವು ವಿಳಾಸವನ್ನು ಟೈಪ್ ಮಾಡಿ, ನಂತರ ಅಡ್ರೆಸ್ ಲೈನ್ ಟೂನಲ್ಲಿ ಎಂಟ್ರಿ ಮಾಡಿ, ಗ್ರಾಮ ಪಂಚಾಯತ್ ಆಯ್ಕೆ ಮಾಡಿ, ಪಿನ್ ಕೋಡನ್ನು ಎಂಟ್ರಿ ಮಾಡಿ, ಸೇವ್ ಕೊಟ್ಟಾಗ data saved successfully, data updated successfully. ಇಲ್ಲಿ ನಾವು ವಿಳಾಸವನ್ನು ಈಗ ಕಾಣಬಹುದು. ನಂತರ ಬ್ಯಾಂಕ್ ಖಾತೆ ವಿವರಗಳು. ಇಲ್ಲಿ N R L M M ಎಸ್ನಿಂದ ಬಂದಿರೋದರಿಂದ ಬ್ಯಾಂಕ್ ಖಾತೆ ಮಾಹಿತಿಯನ್ನು ನಾವಿಲ್ಲಿ ನೋಡಬಹುದು. ಎಡಿಟ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ ಮಾಹಿತಿ ಸರಿಯಾಗಿದೆಯೇ ಎಂದು ಮತ್ತೊಮ್ಮೆ ಪರಿಶೀಲಿಸಬೇಕು. Bank, branch, I F S C code, bank ಖಾತೆ ಸಂಖ್ಯೆ, ಅಕೌಂಟ್ ಟೈಪ್ ಆಯ್ಕೆ ಮಾಡಬೇಕು. ನಂತರ ಪಾಸ್ ಪುಸ್ತಕದ ಪ್ರತಿಯನ್ನು ಅಲ್ಲಿ ಅಪ್ಲೋಡ್ ಮಾಡಬೇಕು, ಫೋಟೋವನ್ನು ಹಾಕಬೇಕು. Is ಪ್ರೈಮರಿಯಲ್ಲಿ ಎಸ್, ಸ್ಟೇಟಸ್ ಆ್ಯಕ್ಟಿವ್ ಕೊಟ್ಟು ಸೇವ್ ಕೊಡಬೇಕು. Data saved successfully, updated successfully. ಇಲ್ಲಿ ಬ್ಯಾಂಕ್ ಮಾಹಿತಿಯು ಅಪ್ಡೇಟ್ ಆಗಿದೆ. ನಂತರ K Y C entry ಮಾಡಬೇಕು. ಎಡಿಟ್ ಮೇಲೆ ಕ್ಲಿಕ್, ಪ್ಲಸ್ ಮಾರ್ಕ್ ಮೇಲೆ ಕ್ಲಿಕ್ ಮಾಡಿ ಪಾನ್ ನಂಬರ್ ಎಂಟ್ರಿ ಮಾಡಬೇಕು. ಹಾಗೆ ಪಾನ್ ನಂಬರ್ ಫೋಟೋವನ್ನು ಅಪ್ಲೋಡ್ ಮಾಡಿ ಸೇವ್ ಕೊಡಬೇಕು. ಇಲ್ಲಿ ಒಕ್ಕೂಟದ KYC ಪೂರ್ಣಗೊಳ್ಳುತ್ತದೆ. ಧನ್ಯವಾದಗಳು.